ಅನೇಕರು ಇವತ್ತು ಕಾಶ್ಮೀರದಲ್ಲಿ ಮಂದಿರಗಳನ್ನ ರಿಓಪನ್ ಮಾಡ್ತಾ ಇದ್ದಾರೆ. ಕಾಶ್ಮೀರದಲ್ಲಿ ಜಾಗಗಳನ್ನು ತೆಗೆದುಕೊಂಡು ಅಲ್ಲಿ ಬೇಕಾಗಿರುವಂತಹ ವ್ಯವಸ್ಥೆಗಳನ್ನು ತಯಾರು ಮಾಡ್ಕೊಳ್ತಾ ಇದ್ದಾರೆ. ಕಾಶ್ಮೀರದಲ್ಲಿ ತಿರಂಗ ಹಾರಾಡುತ್ತೆ. ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನಡೆದು ಭಾರತ ಗೆದ್ದಾಗ ಕಾಶ್ಮೀರದಲ್ಲಿ ತಿರಂಗ ಹಾರಾಡುವಂತ ವಾತಾವರಣ ನಿರ್ಮಾಣ ಆಗಿದೆ. ಇವೆಲ್ಲ ನೋಡಿದ್ರೆ ಡೆಫಿನೆಟ್ಲಿ ನಾನು ಆಗ್ಲೇ ಹೇಳಿದ್ನಲ್ಲ, ಜಿ ಟ್ವೆಂಟಿ ಸಮಿಟ್ ನಡೆದಾಗ ಒಂದು ದಿನ ಎಲ್ಲ ಡೆಲಿಗೇಟ್ಸ್ಗಳು ಕಾಶ್ಮೀರದ ಶ್ರೀನಗರದಲ್ಲಿ ಉಳ್ಕೊಂಡಿದ್ರು. ಒಂದಿನ ಏನು, ಕೆಲವು ದಿನಗಳ ಕಾಲ ಅಲ್ಲೇ ಇದ್ರು, ದಾಲ್ ಲೇಕ್ನಲ್ಲಿ ತಿರುಗಾಡಿದ್ರು, ಇಡೀ ಜಗತ್ತು ಅದನ್ನ ನೋಡಿತ್ತು. ಅಂತಂದ್ರೆ ಕಾಶ್ಮೀರದಲ್ಲಿ ಈ ದೇಶದ ಪ್ರಧಾನಿ ಏನ್ ಮಾಡಬೇಕು ಅದನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ದಾರೆ. ಆದರೆ ಈ ಪಾಕಿಸ್ತಾನದ ಈ ಈ ಅಟಾಟೋಪ ಇದೆಯಲ್ಲ, ಈ ಈ ಮಿಸ್ ಅಡ್ವೆಂಚರ್ ಇದೆಯಲ್ಲ, ಇದು ಸ್ವಲ್ಪ ಜಾಸ್ತಿ ಆಯ್ತು. ಅವರು ಅನ್ಕೊಂಡಿರಲ್ಲ ಇದು ಈ ತರ ಮಿಸ್ಫೈರ್ ಆಗುತ್ತೆ ಅಂತ. ಈ ದೇಶದ ಪ್ರಧಾನಿ ಯಾವ ತರದ ಅದಕ್ಕೆ ಪ್ರಯಾರಿಟಿ ಕೊಟ್ಟಿದ್ದಾರೆ ಅಂತಂದ್ರೆ, ತನ್ನ ಸೌದಿಯ ಪ್ರವಾಸವನ್ನು ಮೊಟಕುಗೊಳಿಸಿ ಬಂದಿದ್ದಾರೆ. ಈ ದೇಶದ ವಿತ್ತ ಸಚಿವರು, ಹಣಕಾಸಿನ ಮಂತ್ರಿ ಅಮೆರಿಕಾದ ಪ್ರವಾಸ ಮೊಟಕುಗೊಳಿಸಿ ಬಂದಿದ್ದಾರೆ. ಈ ದೇಶದ ಗೃಹ ಸಚಿವರು ತಾವು ಎಲ್ಲ ಕೆಲಸಗಳನ್ನು ಪಕ್ಕಕ್ಕಿಟ್ಟು ಕಾಶ್ಮೀರಕ್ಕೆ ಓಡೋಗಿದ್ದಾರೆ. ಆನಂತರ ಮೀಟಿಂಗ್ಗಳ ಮೇಲೆ ಮೀಟಿಂಗ್ಗಳನ್ನು ಮಾಡಿದ್ದಾರೆ. ಈ ದೇಶದ ಸೈನ್ಯಕ್ಕೆ ಕೊಡಬೇಕಾಗಿರುವಂತಹ ಪೂರ್ತಿ ಫ್ರೀಡಮ್ ಅನ್ನ ಕೊಡಲಾಗಿದೆ. ಅದರ ಪರಿಣಾಮ ಸೀಸ್ ಫೈರ್ ವೈಲೇಷನ್ ಏನಾಗಿತ್ತೋ ಅದಕ್ಕೆ ಉಲ್ಟಾ ಈ ದೇಶದ ಸೈನ್ಯ ಪಾಕಿಸ್ತಾನದ ಮೇಲೆ ಆಕ್ರಮಣ ಮಾಡ್ಲಿಕ್ಕೆ ಶುರು ಮಾಡಿದೆ. ಒಂದು ಮೂಲದ ಪ್ರಕಾರ ಹತ್ತನ್ನೆರಡು ಜನ ಸೈನಿಕರನ್ನ ಸೀಸ್ ಫೈರ್ ವೈಲೇಷನ್ಗೆ ವಿರುದ್ಧವಾಗಿ ಭಾರತ ನಡೆಸಿದ ಆಕ್ರಮಣದಲ್ಲಿ ಕೊಲ್ಲಲಾಗಿದೆ. ಬಲೂಚ್ ಲಿಬರೇಷನ್ ಆರ್ಮಿಯವರು ಹತ್ತಕ್ಕೂ ಹೆಚ್ಚು ಸೈನಿಕರನ್ನ ಹೊಡೆದು ಬಿಸಾಕಿದ್ದಾರೆ. ಇವೆಲ್ಲವೂ ಕೂಡ ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾಗಿರುವಂತಹ ಸಂಗತಿಗಳು. ನನ್ಗೆ ಹಾಗೆ ನೋಡಿದಾಗ ಅನ್ಸುತ್ತೆ, ಈ ದೇಶದ ಪ್ರಧಾನಮಂತ್ರಿ ಏನ್ ನಮಗೆ ಭರವಸೆ ಕೊಟ್ಟಿದ್ರೋ ಅದನ್ನು ಉಳಿಸ್ಕೊಂಡಿದ್ದಾರೆ. ಹೀಗಾಗಿಯೇ ನಾವು ಧೈರ್ಯವಾಗಿ ಪ್ರಧಾನಮಂತ್ರಿಯನ್ನು ಕೇಳ್ತಿರೋದು. ಅವ್ರು ಹೇಳಿ ಕಳಿಸಿದ್ರಲ್ಲ ಶಿವಮೊಗ್ಗದ ಪಲ್ಲವಿಯವರಿಗೆ, ನಿನ್ನನ್ನು ಯಾಕೆ ಉಳಿಸ್ತಾ ಇದ್ದೀನಿ ಅಂತಂದ್ರೆ ಮೋದಿಗೆ ಹೇಳು ಅಂತ. ಇವತ್ತು ಮೋದಿಗೆ ನಾನು ಕೂಡ ನಿಮ್ಮ ಮೂಲಕ ಹೇಳ್ತಿದ್ದೇನೆ, ಮೋದಿಜಿ, ಆ ಉಗ್ರರು ಏನು ಮಾಡಿದ್ದಾರೋ ನಮಗೆ ನಿಮ್ಮ ಸಾಂತ್ವನ ಬೇಕಾಗಿಲ್ಲ, ಪ್ರತೀಕಾರ ಬೇಕು. ನಾವು ವೇಟ್ ಮಾಡ್ತಾ ಇದ್ದೀವಿ. ಎಲ್ಲಿವರೆಗೂ ನೀವು ಪ್ರತೀಕಾರ ಕೊಡೋದಿಲ್ವೋ ಅಲ್ಲಿವರೆಗೂ ಯಾವ ಹೆಣ್ಣು ಮಗಳು ಶವದ ಪಕ್ಕದಲ್ಲಿ ಕೂತ್ಕೊಂಡು ಕಣ್ಣೀರು ಹಾಕ್ತಾ ಇದ್ಲೋ ಅದನ್ನ ನನ್ನ ಮೊಬೈಲ್ನ ಸ್ಕ್ರೀನ್ ಸೇವರ್ ಆಗಿ ಮಾಡಿಟ್ಕೊಳ್ತೀನಿ. ಆ ಸ್ಕ್ರೀನ್ ಸೇವರ್ನ ನೋಡುವಾಗಲೆಲ್ಲ ಮೋದಿಜಿ ನೀವು ಪ್ರತೀಕಾರ ಕೊಡ್ಲಿಲ್ಲ ಅಂತ ನೆನಪಾಗುತ್ತೆ. ನೀವು ಪ್ರತೀಕಾರ ಕೊಟ್ಟ ದಿನ ಆ ಸ್ಕ್ರೀನ್ ಸೇವರ್ ತೆಗಿತೀನಿ ತೆಗಿತೀನಿ ಅಂತ ನಾನಷ್ಟೇ ಅಲ್ಲ, ನನ್ನ ನಾಡಿನ ಅನೇಕ ತರುಣರು ಮೋದಿಜಿಗೆ ಅದನ್ನ ಇಂಡೈರೆಕ್ಟ್ಲಿ ಈ ಮೆಸೇಜ್ ಅನ್ನ ರೀಚ್ ಮಾಡಿಸಿದೀವಿ. And I am damn sure, ನನ್ನ ದೇಶದ ಪ್ರಧಾನಿ ಮೇಲೆ ನನಗೆ ವಿಶ್ವಾಸ ಇದೆ, ಸರಿಯಾದ ಪ್ರತೀಕಾರ ತೆಗೆದುಕೊಳ್ತಾರೆ.